ನೋಡ್ರಿ, ನಾವು ಅದರಲ್ಲೂ ಎಸ್ಪೆಷಲಿ ಪ್ರತಿಯೊಬ್ಬರಿಗೂ ಇದು ಹ್ಯೂಮನ್ ಟೆಂಡೆನ್ಸಿ ಇರತ್ ಇದ್ದೇ ಇರುತ್ತೆ. ನಮಗೇನಾದರೂ ಅವಮಾನ ಆದಾಗ, ನಮಗೇನಾದರೂ ತೀರಾ ಉಸಿರುಗಟ್ಟದ ವಾತಾವರಣ ಬಂದಾಗ, ಕಷ್ಟ ಅಂತಂದಾಗ ಅದನ್ನು ಯಾರ ಹತ್ರನಾದರೂ ಹೋಗಿ ಶೇರ್ ಮಾಡ್ಕೊಂಡಾಗ ನಮ್ಮ ಮನಸ್ಸು ಹಗುರ ಅನ್ನಿಸ್ತೆ ಅನಿಸುತ್ತೆ. ಅವರಿಂದ ಸಮಾಧಾನಕರವಾದಂಥ ಮಾತು ಸಿಕ್ಕಿದಾಗ ನಮ್ಗೆ ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಕ್ಕತ್ತೆ, ಸಮಾಧಾನ ಆಗುತ್ತೆ ಅಲ್ವಾ? ಇವತ್ತು ಆ ಟಾಪಿಕ್ ಬಗ್ಗೆ ಮಾತಾಡೋಣ ಬನ್ನಿ. ನಮಸ್ಕಾರ ಎಲ್ಲರಿಗೂ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ ಅಂದರೆ, ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ಕಾಮೆ ಆ ಟಾಪಿಕ್ ಬಗ್ಗೆ ನಿಮ್ಮದೇನಾದರೂ ಅನಿ ಅನಿಸಿಕೆ ಅಭಿಪ್ರಾಯ ಒಳ್ಳೆ ರೀತಿಯಲ್ಲಿ ತಿಳಿಸ್ಬೋದು ಅಂತಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ಇಷ್ಟ ಆದರೆ ಒಂದು ಥಮ್ಸಪ್ ಕೊಡೋದನ್ನು ಮಾತ್ರ ಮರಿಬೇಡಿ, ಆಯಿತಾ? ಪೂರ್ತಿ ವಿಡಿಯೋ ನೋಡಿ. ನಿಮ್ಗೆ ಯಾವ್ದಾದ್ರು ಒಂದು ಹಂತದಲ್ಲಿ ನಿಮಗೆ ಇದರಿಂದ ಒಂದು ಸ್ವಲ್ಪನಾದರೂ ಉಪಯೋಗ ಆಗ್ತಿದೆ ಅಂತಂದರೆ ಒಂದು ಥಮ್ಸಪ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನು ಅಂತಂದರೆ, ನಾವು ಅದ್ರ ಎಲ್ಲರೂ ನಾನು ಹೇಳ್ದಂಗೆ ಇದು ಹ್ಯೂಮನ್ ಟೆಂಡೆನ್ಸಿ, ಮನುಷ್ಯರ ಸಹಜವಾದ ಗುಣ ಎಲ್ಲರಿಗೂ ಇರುತ್ತೆ. ಎಸ್ಪೆಷಲಿ ನಾವು ಹೆಂಗಸರುಗಳು ತುಂಬ ಕೇರ್ಫುಲ್ ಆಗಿರಬೇಕು. ಯಾಕೆ ಗೊತ್ತಾ? ಇದರಿಂದ ಏನು ಮಾಡ್ತಾರೆ, ನಮ್ಮ ನಾವೊಂದ್ಸರಿ ಎಲ್ಲ ನಮ್ಗೇನಾದರೂ ತೊಂದರೆ ಆದಾಗ, ಅವಮಾನ ಆದಾಗ ಅಥವಾ ಕಷ್ಟ ಅಂತಾಗ, ಉಸಿರುಗಟ್ಟಿದ ವಾತಾವರಣ ಬಂದಾಗ ನಾವು ತಕ್ಷಣ ನಮ್ಮ ಆಪ್ತರು ಅನ್ಸ್ಕೊಂಡಂಥ ಒಂದಷ್ಟು ಫ್ರೆಂಡ್ ಸರ್ಕಲಲ್ಲೋ ಅಥವಾ ಒಂದಷ್ಟು ಸಂಬಂಧಿಕರಲ್ಲೋ ಹೋಗಿ ನಾವು ನಮ್ಮ ಕಷ್ಟನ ಹೇಳ್ಕೊತೀವಿ. ಅವರಿಂದ ಒಂದಷ್ಟು ಸಾಂತ್ವನದ ಮಾತುಗಳನ್ನ ನಿರೀಕ್ಷೆ ಮಾಡ್ತೀವಿ. ಆಮೇಲೆ ನಮ್ಗೊಂದು ಸ್ವಲ್ಪ ಸಮಾಧಾನ ಆಗುತ್ತೆ, ಮನ್ಸು ಹಗುರ ಆಗುತ್ತೆ. ಇದು ಹ್ಯೂಮನ್ ಟೆಂಡೆನ್ಸಿ, ನಾನು ಆಗಲೇ ಹೇಳ್ದಂಗೆ. ನಾವು ಇದನ್ನು ಏನಕ್ಕೆ ಆ ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ನಾವು ಮನಸ್ಸಿಗೆ ನಾವು ಯಾರ ಹತ್ರನಾದರೂ ಇದನ್ನು ಶೇರ್ ಮಾಡ್ಕೊಳ್ಳೇಬೇಕು ಅಂತ, ನಮ್ಗೆ ನೋವಾಗ್ತಿದೆ, ನಮ್ಗೆ ಅವಮಾನ ಅನ್ನಿಸ್ತಿದೆ, ನಮ್ಗೆ ಕಷ್ಟ ಆಗ್ತಿದೆ, ಉಸಿರುಗಟ್ಟದ ವಾತಾವರಣ ಆಗ್ತಿದೆ ಅಂದಾಗ ನಾವೇನು ಮಾಡಬೇಕು, ಅದನ್ನು ಆದಷ್ಟು ತಡ್ಕೊಂಬಿಡ್ಬೇಕು. ಯಾ ಯಾವ ರೀತಿ ಅದನ್ನು ನಿಗ್ರಹಿಸ್ಕೋಬೇಕು, ನಾನು ಇವಾಗ ಏನನ್ನು ಪಾಲಿಸ್ತಿದ್ದೀನಿ ಅನ್ನೋದನ್ನೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ನಿಜವಾಗ್ಲೂ ನಮ್ಮ ಜೀವನಕ್ಕೆ ತುಂಬ ಒಳ್ಳೇದಾಗುತ್ತೆ ಇದನ್ನೆಲ್ಲ ಅನುಸರಿಸ್ಕೋತಾ ಅನುಸರಿಸ್ಕೋತಾ ಹೋದರೆ. ಹುಟ್ತಾನೆ ಯಾರು ಯಾವುದನ್ನು ಕಲ್ತ್ಕೊಂಡು ಬಂದಿರಲ್ಲ. ನಾವು ಬದುಕ್ತಾ ಬದುಕ್ತಾ ನಮಗೆ ಬಂದಷ್ಟ ಬಂದಂಥ ಒಂದಷ್ಟು ಸಿಚುಯೇಷನ್ಸ್ಗಳು ನಮ್ಗೆ ಬದುಕನ್ ಪಾಠನ ಕಲಿಸುತ್ತೆ. ಕೆಲವೊಂದನ್ನ ನಾವು ಬೇರೆಯವ್ರನ್ನ ನೋಡಿ ಕಲ್ತ್ಕೋತೀವಿ, ಕೆಲವೊಂದು ನಾವೇ ಅನುಭವಿಸಿದಾಗ ನಮಗೆ ಬುದ್ಧಿ ಬರುತ್ತೆ. ನಾವೇ ಅನುಭವಿಸಿ ಬುದ್ಧಿ ಕಲಿಯೋಕ್ಕೂ ಮುಂಚೆ ಬೇರೆಯವರು ಒಂದಷ್ಟು ಆ ಥರ ಅನುಭವಿಸಿರೋರ್ದು ಅನುಭವದ ಪಾಠ, ನಾವು ಒಂದು ಡಾಕ್ಟ್ರಿಗಿಂತ ಒಂದು ಅನುಭವ ಉಳ್ಳ ರೋಗಿ ಹತ್ರಕ್ಕೆ ಹೋಗ್ಬಿಟ್ರೆ ಅವನಿಗೆ ಅವನೇ ಎಷ್ಟೋ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿಬಿಡ್ತಾನಂತೆ ಅವನಿಗಾಗಿರೋ ತೊಂದರೆ ಬಗ್ಗೆ. ಹಂಗೆ ನಾವು ಒಬ್ಬ ಈ ಥರ ಅನುಭವಿಸಿರೋರ ಹತ್ರ ಹೋಗಿ ಕೂತ್ಕೊಂಡ್ರೆ ನಮಗೆ ನಿಜವಾಗ್ಲೂ ಕೂತ್ಕೊಂಡ್ರೆ ಅಲ್ಲ, ಅವರಿಂದ ಒಂದಷ್ಟು ಈ ಥರದ ವಿಷಯಗಳನ್ನ ತಿಳ್ಕೊಂಡ್ರೆ ನಾವು ಮುಂದಕ್ಕೆ ಎಚ್ಚರಿಕೆಯಿಂದ ಹೆಜ್ಜೆ ಇಡ್ಬೋದು. ಯಾಕೆ ಅಂತಂದರೆ ನಾವು ನಮ್ಮ ಅನಿವಾರ್ಯತೆನ ಕೆಲವೊಬ್ಬರು ಅವ್ರ ಅವಕಾಶಕ್ಕೆ ಉಪಯೋಗಿಸ್ಕೊಂಡ್ಬಿಡ್ತಾರಂತೆ. ನಾವೇನ ಇದು ಎಲ್ಲ ವಿಷಯಕ್ಕೂ ಸಂಬಂಧಪಡುತ್ತೆ, ಇದು ಇದೊಂದಕ್ಕೆಲ್ಲ ನಾವು ಯಾ ಇದು ಅಡ್ವಾಂಟೇಜ್ ಆಗಿ ತಗೋತಾರೆ ಅಂತಾರಲ್ವ, ಅದು ನಮ್ಮ ಅನಿವಾರ್ಯತೆನ ಅವ್ರ ಅವಶ್ಯಕತೆಗೆ ಉಪಯೋಗಿಸ್ಕೊಂಡ್ಬಿಡುವಂಥವ್ರು ತುಂಬ ಜನ ಇರ್ತಾರೆ. ಅದಕ್ಕೆ ನಾವು precaution is better than cure ಅಂತ ನಾವು ಆದಷ್ಟು ಸಮಾಧಾನ ಆ ಆ ಟೈಮ್ನ ತಡೆಗಟ್ಕೊಂಡ್ಬಿಡ್ಬೇಕು. ಇವಾಗ ನಾವು ಯಾರ ಹತ್ರನೋ ಹೋಗಿ ಹೇಳ್ತೀವಿ ನೋಡಿ, ಎಲ್ಲರೂ ಇರಲ್ಲ, ನೂರಲ್ಲಿ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜನ, ನೂರಲ್ಲಿ ಹೇಳ್ತಾ ಇರೋದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಜನ ಮಾತ್ರ ನಮಗೆ ಒಳ್ಳೆಯದನ್ನೇ ಬಯಸ್ತಾರೆ. ಇನ್ನು ಮಿಕ್ಕವರೆಲ್ಲ ಒಳ್ಳೊಳಗೆ ಸಂತೋಷ ಪಡ್ತಾ ಇರ್ತಾರೆ ನಮಗೇನಾದರೂ ತೊಂದರೆ ಆದಾಗ.
ನನಗೆ ನನಗೆ ಅಂತ ನನಗೆ ಅಂತ ನಾನು ನಮಗೆ ಅಂತ ನಾನು ಹೇಳ್ತಾ ಇದ್ದೀನಿ, ಅದು ನಿಮ್ಗಾಗಿರ್ಬೋದು, ನೋಡ್ತಾ ಇರೋವಂಥ ಯಾರಿಗೇ ಆಗಿರ್ಬೋದು. ನಾವೇನಾದ್ರು ತೊಂದರೆ ಅಂತ ಹೋಗಿ ನಮ್ಮ ಆಪ್ತ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಆಗಲಿ, ನಮ್ಮ ಸಂಬಂಧಿಕರಲ್ಲೇ ಆಗಲಿ ಹೋಗಿ ಹೇಳ್ಕೊಂಡಾಗ ಅವ್ರ ಮೇಲೆ, ಎಲ್ಲರೂ ಅಂತ ಹೇಳ್ತಿಲ್ಲ, ಕೆಲವೊಬ್ಬರು ಏ ಮೇಲೆ ಅಯ್ಯೋ ಪಾಪ ಹಿಂಗೆ ಆಗಬಾರ್ದಾಗಿತ್ತು ನಿನಗೆ, ನಿನ್ಗಾಗಿರೋದು ಅನ್ಯಾಯ, ನಾ ನಿನ್ಗಾಗಿರೋ ತೊಂದರೆ, ಅವರು ಈ ಥರ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾ ಇರ್ತಾರೆ. ನಮ್ಗೆ ಸಮಾಧಾನ ಸಿಗ್ತಾ ಇರುತ್ತೆ. ಆದರೆ ಒಳೊಳಗೆ ಅವರು ಸ್ಕೆಚ್ ಆಗ್ತಾ ಇರ್ತಾರೆ. ನಾವು ಈ ಇದನ್ನು ಉಪಯೋಗಿಸ್ಕೊ ಈ ಈ ವಿಷಯನೆಲ್ಲ ಅಡ್ವಾಂಟೇಜಾಗಿ ತೊಗೊಂಡು ಅವ್ರಿಗೆ ಯಾವ ರೀತಿ ತೊಂದರೆ ಕೊಡ್ಬೋದು, ಅವ್ರಿಗೆ ಯಾವ ರೀತಿ ಅವಮಾನ ಮಾಡ್ಬೋದು, ಯಾವ ರೀತಿ ಮುಂದಕ್ಕೆ ಹಿಂಸೆ ಕೊಡ್ಬೋದು ಅಂತ ಈ ಥರ ಸ್ಕೆಚ್ ಆಗ್ತಿರ್ತಾರೆ. ಮೇಲೆ ಸಮಾಧಾನ ಮಾಡ್ತಿರ್ತಾರೆ, ಒಳಗಡೆ ತುಂಬ ಖುಷಿ ಪಡ್ತಾ ಇರ್ತಾರೆ, ಸ್ಕೆಚ್ ಆಗ್ತಾ ಇರ್ತಾರೆ. ಇದು ನಿಜವಾಗ್ಲೂ ಸತ್ಯ ರೀ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನೂರಲ್ಲಿ ಯಾರೋ ಒಬ್ಬರೋ ಇಬ್ಬರೋ ಆನೆಸ್ಟಾಗಿ ನಮಗೆ ಇದು ಇಲ್ಲ ಇಲ್ಲ ನೀನು ಸ್ವಲ್ಪ ಸಮಾಧಾನ ಮಾಡ್ಕೋ, ಈ ಥರ ಹೆಜ್ಜೆ ಇಡು ಅಂತ ಹೇಳೋರು ಆನೆಸ್ಟಾಗಿರೋರು ಒಂದು ಪರ್ಸೆಂಟೋ ಎರಡು ಪರ್ಸ್ ಎರಡು ಪರ್ಸೆಂಟೋ ನೂರಲ್ಲಿ. ಅದಕ್ಕೆ ರಿಸ್ಕ್ ಯಾಕೆ ತೊಗೋಬೇಕು ನಾವು? ಹೌದು, ನಾನು ಆಗಲೇ ಹೇಳ್ದಂಗೆ ಹ್ಯೂಮನ್ ಟೆಂಡೆನ್ಸಿ, ನಾವು ಇದನ್ನು ಯಾರ ಹತ್ರನಾದ್ರು ಶೇರ್ ಮಾಡ್ಕೊಳ್ಳೇಬೇಕು, ಇಲ್ದರೆ ನಮ್ಮ ಮನ್ಸು ಹಗುರ ಆಗಲ್ಲ. ಕೆಲವ್ರು ಹೇಳ್ತಾರೆ ಬರೆದಿಟ್ಬಿಡಿ ಅದನ್ನು ಅಂತ. ಬರೆದಿಟ್ಬಿಟ್ರೆ ಬರೀವಾಗಲೂ ಒಂದಷ್ಟು ದುಃಖ ಪಡ್ತೀವಿ, ನಮ್ಗೆ ಈ ಥರ ಎಲ್ಲ ಅವಮಾನ ಆಯ್ತಲ್ಲ ಅಂತ. ಇನ್ಯಾವಾಗಲೂ ಅದನ್ನು ನೋಡ್ದು ನೋಡಿದಾಗಲೂ ಕೂಡ ನಮ್ಗೆ ಈ ಥರ ಎಲ್ಲ ಅವಮಾನ ಆಗಿತ್ತಲ್ಲ ಅಂತ ನೆನ್ಸ್ಕೊಂಡು ಒಂಥರ ಸಿಟ್ಟು, ಬೇಜಾರು, ಅವಮಾನ ಬಂದು ಕುದಿಯೋಂಗಾಗುತ್ತೆ ಮನಸ್ಸು. ಅದ್ರ ಬದಲು ಬೆಸ್ಟ್ ಸೊಲ್ಯೂಷನ್ ಏನು ಗೊತ್ತಾ? ದೇವ್ರ ಹತ್ರಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ಬೇಕು. ದೇವ್ರ ಮನೇಲಿ ಕೂತ್ಕೊಂಡು ದೇವ್ರ ಹತ್ರ ಮಾತಾಡಬೇಕು. ಈಗಿನ ಕಾಲದಲ್ಲಿ ಗೋಡೆಗಳಿಗೂ ಕಿವಿ ಇರುತ್ತಂತೆ, ಎಲ್ಲರೂ ಕೇಳ್ಕೊತಾರೆ. ಇವಾಗ ಒಂದು ಮನೆ ಅಂತಂದಮೇಲೆ ಜಗಳ ಆಗೇ ಆಗುತ್ತೆ ರೀ. ಜಗಳ ಆಗದೆ ಇರೋ ಮನೆಯೇ ಇಲ್ಲ. ಎಲ್ಲರ ಮನೇಲೂ ಜಗಳ ಆಗುತ್ತೆ, ಎಲ್ಲಾರ ಎಲ್ಲರ ಮನೇಲೂ ಜಗಳ ಆಗ್ತಾ ಇರುತ್ತೆ. ಮನೆ ಅಂದಮೇಲೆ ಕಸ ಮತ್ತು ಬದುಕು ಅಂದಮೇಲೆ ಕಷ್ಟ ಎರಡೂ ಇದ್ದೇ ಇರುತ್ತೆ. ಇದೆರಡನ್ನೂ ನಾವು ಮನೇಲಿ ಕಸ ಬಂದಾಗ ಗುಡಿಸ್ಬೇಕು, ಜೀವನದಲ್ಲಿ ಕಷ್ಟ ಬಂದಾಗ ಜಯಿಸ್ಬೇಕು ಅಲ್ವಾ? ಎಲ್ಲರ ಮನೇಲೂ ಕಷ್ಟ ಸುಖನೂ ಬರುತ್ತೆ, ಮತ್ತು ಜಗಳ ಅನ್ನೋದು ಎಲ್ಲರ ಮನೇಲೂ ಇರುತ್ತೆ. ಜಗಳ ಅನ್ನೋದು ಇಲ್ ಇಲ್ಲದೆ ಇರೋವಂಥ ಒಂದು ಸಂಸಾರನೇ ಇಲ್ಲ. ಆದರೆ ಕೆಲವೊಂದು ಕಡೆ ಕೆಲವೊಂದು ಕಡೆ ನಾನು ಹೇಳ್ತಿರೋದು ಗೋಡೆಗಳಿಗೂ ಕಿವಿ ಇರುತ್ತೆ ಅಂತ ಹೇಳಿದ್ನಲ್ಲ, ಇದಕ್ಕೇನೆ. ಈಗ ಹೊರಗಡೆಯಿಂದ ಕೇಳಿಸ್ಕೊಂಡವ್ರಿಗೆ ಜಡ್ಜ್ ಮಾಡಿಬಿಡ್ತಾರೆ ಅವರು. ಅವ್ರಿಗೆ ಯಾರು ಅನ್ಕೊಂಡ್ರೆ ಆಗಲ್ಲ, ಅಥವಾ ಯಾರು ಅವ್ರಿಗೆ ಫೇವರ್ ಆಗಿರ್ತಾರೆ ಅವ್ರ ಬಗ್ಗೆ ತಿಳ್ಕೊಂಡು ಇದು ರೂಮರ್ಸ್ನ ಸ್ಪ್ರೆಡ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅದು ನಮ್ಮ ಕೈಯಲ್ಲಿಲ್ಲ, ಅದನ್ನೆಲ್ಲ ನಾವು ನಾವು ತಡೆಯೋಕ್ಕಾಗಲ್ಲ. ಅದನ್ನೆಲ್ಲ ಅದನ್ನೆಲ್ಲ ಅವ್ರವ್ರ ಯೋಗ್ಯತೆ ತೋರಿಸುತ್ತೆ ಅಷ್ಟೇ. ಆ ಥರ ಎಲ್ಲ ಮಾಡೋರ್ದನ್ನ ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಬಿಡಿ. ಆದರೆ ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗೋದೇನು? ನಾವು ಹೋಗಿ ಅದು ನಾವು ಹೋಗಿ ಯಾರ ಹತ್ರನಾರು ಹೇಳ್ಕೋಬೇಕು, ಫೋನ್ ಮಾಡಿಬಿಡ್ಬೇಕು, ಅಥವಾ ಇಲ್ಲೇ ಹೋಗಿ ಒಂದು ಒಂದು ಹತ್ತು ಹೆಜ್ಜೆ ಹೋದರೆ ಸಿಕ್ಬಿಡ್ತಾರಪ್ಪ, ಹೋಗಿ ಹೇಳ್ಕೊಂಬಿಡ್ಬೋದು. ಆ ಥರದ್ದೆಲ್ಲ ಇದ್ದಾಗ ನಾವು ಆದಷ್ಟು ಆದಷ್ಟು ಮನಸ್ಸನ್ನ ಕಂಟ್ರೋಲಿಗೆ ತಂದ್ಕೋಬೇಕು. ಯಾವ ರೀತಿ ಅಂತಂದರೆ ದೇವ್ರ ಹತ್ರ ಹೋಗಬೇಕು, ದೇವ್ರ ಹತ್ರ ಕೂತ್ಕೊಂಡು ಭಗವಂತ ಯಾಕೆ ಏನು ಅಂತ ಅವನ ಜೊತೆನೇ ಮಾತಾಡಬೇಕು. ಆ ಕಡೆಯಿಂದ ನಮ್ಗೆ ಉತ್ತರ ಮಾತಾಡಲ್ಲ ದೇವರು. ಆದರೆ ನಾವು ಹೇಳ್ಕೊತೀವಲ್ಲ, ನಮಗೆ ನಿಜವಾಗ್ಲೂ ಅವಮಾನ ಆಗಿದ್ರೆ, ನಿಜವಾಗ್ಲೂ ನಮ್ಗೆ ಕಷ್ಟ ಆಗಿದ್ರೆ, ನಿಜವಾಗ್ಲೂ ಬೇರೆಯವರಿಂದ ನಮಗೆ ತೊಂದರೆ ಆಗಿದ್ರೆ ದೇವರು ಸ್ಪಂದಿಸ್ತಾನೆ. ಇವತ್ತೆಲ್ಲ ತಾಳ್ಮೆಯಿಂದ ಕಾಯಬೇಕು, ಯಾವತ್ತಾದರೂ ನಮಗೆ ಸರಿಯಾದ ರೀತಿಲಿ ಸರಿಯಾದ ಉತ್ತರ ಕೊಡ್ತಾನೆ. ಆದರೆ ಅದಕ್ಕೆ ನಾನು ಹೇಳ್ತಾ ಇರೋದು, ದೇವ್ರ ಹತ್ರ ಮಾತಾಡಬೇಕು, ನಾವು ದೇವ್ರ ಹತ್ರ ಹೇಳ್ಕೋಬೇಕು ನಮ್ಮ ಕಷ್ಟನ. ಒನ್ ವೇ ಆಗಿರ್ಬೋದು, ಆ ಕಡೆಯಿಂದ ನಮ್ಗೆ ಉತ್ತರ ಸಿಕ್ಕಲ್ಲ, ಈಗ ಸದ್ಯಕ್ಕೆ ಸಿಕ್ಕಲ್ಲ, ಆದರೆ ಮುಂದೊಂದು ದಿವಸ ಖಂಡಿತ ಸಿಕ್ಕತ್ತೆ ದೇವರಿಂದ ಉತ್ತರ. ಇದನ್ನು ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ ನೋಡಿ. ದೇವ್ರ ಹತ್ರ ಕೂತ್ಕೊಂಡು ಭಕ್ತಿಯಿಂದ ನಿಮ್ಮ ನಮ್ಗಾಗಿರೋಂಥ ಮನಸ್ಸಿನ ನೋವನ್ನ ಅವನ ಹತ್ರ ವ್ಯಕ್ತಪಡಿಸಿದ್ರೆ, ಆ ದುಃಖನೆಲ್ಲ ವ್ಯಕ್ತಪಡಿಸುವಾಗ ಕಣ್ಣಲ್ಲಿ ನೀರು ಬರುತ್ತಲ್ಲ, ಅದು ದೇವ್ರಿಗೆ ತಲುಪುತ್ತಂತೆ. ಸುಮ್ಮ ಸುಮ್ಮನೆ ಹೇಳೋದಲ್ಲ, ನಮಗೆ ದುಃಖ ನಿಜವಾಗ್ಲೂ ಆಗಿದ್ರೆ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಎಂಥ ಮನುಷ್ಯರಿಗಾದರೂ ಅಷ್ಟೇ, ಅಳ್ದೇ ಇರೋ ಮನುಷ್ಯರೇ ಇಲ್ಲ. ಆ ಅಂಥ ಟೈಮ್ನಲ್ಲಿ ನಾವು ದೇವ್ರ ಹತ್ರ ಹೋಗಿ ಆ ಥರ ಕೇಳ್ಕೊಂಡಾಗ ತಕ್ಷಣಕ್ಕೆ ತ ಇಮ್ಮಿಡಿಯೇಟಾಗಿ ನಮಗೆ ದೇವ್ರು ಮಾತಾಡದೇ ಇದ್ದರು ಮುಂದೊಂದು ದಿವಸ ಮಾತಿನ ರೂಪ, ಕೆಲಸದ ರೂಪಲ್ಲಿ ರೂಪದಲ್ಲಿ ನಮಗೆ ನಮಗೆ ಒಳ್ಳೇದ್ರು ಮಾಡೋ ಒಳ್ಳೇದನ್ನು ಮಾಡೋ ಮುಖಾಂತರ ನಮ್ಮ ಜೊತೆ ಮಾತಾಡ್ತಾನೆ ದೇವರು. ನಾವು ಅವತ್ತು ಮಾತಾಡಿರ್ತೀವಲ್ಲ, ನಮಗೆ ಕಷ್ಟ ಆದಾಗ ನೋವಾದಾಗ ಅದಕ್ಕೆಲ್ಲ ಉತ್ತರದ ರೂಪದಲ್ಲಿ ನಮಗೆ ದೇವರು ಇದು ಉತ್ತರ ಕೊಟ್ಟಿರ್ತಾನೆ. ನಮಗೆ ಯಾವ ಏನು ಒಳ್ಳೇದು ಮಾಡಬೇಕು ಅದನ್ನು ಮಾಡಿ ನಮಗೆ ಉತ್ತರ ಕೊಟ್ಟಿರ್ತಾನೆ. ನಮ್ಮ ಆ ಪ್ರಶ್ನೆಗಳಿಗೆ, ಆ ನೋವುಗಳಿಗೆಲ್ಲ ಉತ್ತರ ಕೊಟ್ಟಿರ್ತಾನೆ. ಇದು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಿಜ ರೀ. ಹಂಗನ್ಬಿಟ್ಟು ಮನುಷ್ಯ ಹುಟ್ಟಿದ ಮೇಲೆ ಜೀವನದಲ್ಲಿ ಎಲ್ಲ ನೂರಕ್ಕೆ ನೂರು ಪರ್ಸ್ ಪರ್ಸೆಂಟು ನಾವು ದೇವ್ರ ಹತ್ರ ಹೋಗಿ ಪ್ರತಿಯೊಂದು ಪ್ರತಿಯೊಂದು ಕಷ್ಟಕ್ಕೂ ನಮಗೆ ಈ ಉತ್ತರ ಕೊಟ್ಬಿಡಪ್ಪ ಅಂತಂದರೆ ಅದೆಲ್ಲ ಇಲ್ಲ. ನಮ್ಮ ಕರ್ಮದನು ಅನುಗುಣವಾಗಿ ನಾವು ಒಂದಷ್ಟು ಅನ್ ಅನುಭವಿಸ್ಲೇಬೇಕು ಅಂತಿರುತ್ತೆ. ಒಂದಷ್ಟು ನಾವು ದೇವ್ರ ಪ್ರೇಯರ್ ಮಾಡಲೇಬೇಕು, ದಿನ ದೇವ್ರ ದೇವ್ರ ಹತ್ರ ಪ್ರಾರ್ಥನೆ ಮಾಡಲೇಬೇಕು. ಅಷ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ನಮ್ಮ ಹಿಂದಿನ ಜನ್ಮದ ಅನ್ ಕರ್ಮದ ಅನುಸಾರವಾಗಿ ನಮ್ಮ ಮನೇಲಿ ಒಂದಷ್ಟು ಬರೆದ್ಬಿಟ್ಟಿರುತ್ತೆ. ಅದನ್ನು ನಾವು ಏನೇ ಪ್ರಾರ್ಥನೆ ಮಾಡಿದ್ರು, ಏನೇ ಪೂಜೆ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದರೂ ಕೆಲವೊಂದನ್ನು ನಾವು ಅನುಭವಿಸೇ ತೀರಬೇಕು ಈ ಭೂಮಿ ಮೇಲೆ ಬಂದಮೇಲೆ. ಅದಕ್ಕೋಸ್ಕರ ನಾನು ಆದಷ್ಟು ಗೃಹಿಣಿಯರಿಗೆ ಹೇಳ್ತೀನಿ, ದೇವ್ ನಿಜವಾಗ್ಲೂ ನಮ್ಮ ಸಮಾಜದಲ್ಲಿ ಈಗ ಹೆಣ್ಣು ಗಂಡು ಎರಡೂ ಸಮಾನ ಅಂತ ಎಲ್ಲ ಬರ್ತಾಯಿದ್ರು ಕೂಡ ಇವಾಗ ಹೇಳಲ್ವಾ, ಬಟ್ಟೆ ಮುಳ್ಳ ಮೇಲೆ ಬಿದ್ದರು, ಮುಳ್ಳೇ ಬಟ್ಟೆ ಮೇಲೆ ಬಿದ್ದರು ಬ ಅರಿಯೋದು ಬಟ್ಟೆನೇ ಅಂತ. ಹಾಗೆ ನಮಗೆ ನಾವು ಶೇಕಡಾವಾರು ತಗೊಂಡೋದ್ರೆ ನಮ್ಮ ಹೆಂಗಸ್ರುಗಳಿಗೆ ಎಲ್ಲ ರೀತಿಯಿಂದನೂ ತೊಂದರೆ, ಯಾವ್ದಾದ್ರು ಒಂದು ರೂಪದಲ್ಲಿ ಗಂಡಸರಿಗಿಂತ ಜಾಸ್ತಿ ಹೆಂಗಸರಿಗೆ ತೊಂದರೆ ಆಗೋದು. ಇದನ್ನು ನೀವು ಎಷ್ಟು ಜನ ಅಗ್ರಿ ಮಾಡ್ತೀರಾ ಹೇಳಿ? ನಿಜವಾಗ್ಲೂ ಯಾವ್ದಾದ್ರು ಒಂದು ಕಡೆಯಿಂದ ನಮಗೇನೆ ಜಾಸ್ತಿ ಕಷ್ಟ ಅಂತ ಬರೋದು. ಅದಕ್ಕೋಸ್ಕರ ನಾವು ಒಂದಷ್ಟು ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಂಡು ಆದಷ್ಟು ಅಂಥ ಟೈಮ್ ಬಂದಾಗ ದೇವ್ರ ಪ್ರೇಯರ್ ಮಾಡ್ಕೋಬೇಕು. ನಾ ಕೆಲವೊಂದನ್ನ ನಾನು ರೂಢಿಸ್ಕೊಂಡಿದ್ದೀನಿ. ಕೆಲವೊಂದು ಜಾಗದಲ್ಲಿ ನಾವು ವಾದ ಮಾಡೋಕ್ಕಾಗದೇ ಇದ್ದಾಗ, ವಾದ ಅಂತಂದರೆ ಒಳ್ಳೆ ರೀತಿಲೇ ಆಗಿರ್ಬೋದು, ಅವರು ಅವ್ರಿಗನ್ಸಿದ್ದನ್ನೇ ಅವರು ಮಾತಾಡ್ತಾ ಇರ್ತಾರೆ, ಅವ್ರು ಕಂಡದ್ದೇ ಸರಿ ಅನ್ನೋ ರೀತಿಲಿ ಮಾತಾಡ್ತಾ ಇರ್ತಾರೆ. ಅಂಥ ಕಡೆಯಿಂದ ನಾನೇನು ಮಾಡ್ತೀನಿ, ತಕ್ಷಣಕ್ಕೆ ಎದ್ದೊಟ್ಟೋಗ್ಬಿಡ್ತೀನಿ ಎದ್ದೋಗ್ಬಿಡ್ತೀನಿ. ಫಸ್ಟ್ ಮಾಡೋದು ನಾನು ಅದೇ, ನೀವು ಅದೇ ಮಾಡಿ, ಪ್ರೇ ಮಾಡಿ ನೋಡಿ ನಿಮಗೆ ನಿಜವಾಗ್ಲೂ. ಇಲ್ಲ ಅಂತಂದರೆ ನಮಗೂ ಕೋಪ ಬರುತ್ತೆ ರೀ, ನಾವು ಮನುಷ್ಯರೇ. ಆ ಥರದ್ದೆಲ್ಲ ನಮ್ಗೆ ಅವಮಾನಗಳಾಗುವಾಗ, ಆ ಥರದ್ದೆಲ್ಲ ಮಾತುಗಳು ಕೇಳುವಾಗ ನಮಗೂ ಕೂಡ ಇಮ್ಮಿಡಿಯೇಟಾಗಿ ರಿಯಾಕ್ಷನ್ ಮಾಡಬೇಕು ಅಂತ ಅನಿಸುತ್ತೆ. ಆ ಥರ ಮಾಡಿದಾಗ ಏನತ್ತೆ, ಏನನ್ಸುತ್ತೆ, ಇನ್ನೂ ಜಾಸ್ತಿ ಆಗಿ ಅದು ವಿಕೋಪ ಕೊಟ್ಟೋಗುತ್ತೆ. ಅದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅದ್ರ ಬದಲು ಆದಷ್ಟು ಮನಸ್ಸನ್ನ ಅಥವಾ ತುಂಬ ಕಷ್ಟ ಆದರೆ ಮಾಡ್ಕೋಬೇಕು, ಹತೋಟಿಲಿ ತಂದ್ಕೊಂಡು ಆ ತಕ್ಷಣಕ್ಕೆ ಆ ಜಾಗ ಬಿಟ್ಟು ಹೊಟ್ಟೋಗ್ಬಿಡ್ಬೇಕು. ನಾವು ದೇವ್ರ ಮನೆಗೆ ಹೋಗಿ ಕೂತ್ಕೊಂಡು ಪ್ರಾರ್ಥನೆ ಮಾಡಬೇಕು ಅಂತಿಲ್ಲ. ಯಾವುದಾದ್ರೂ ಒಂದು ರೂಮ್, ನಮ್ಮದೇ ಒಂದು ರೂಮ್ ಇರುತ್ತೆ, ಒಂದು ಅಡುಗೆ ಮನೆ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನಾವು ನಿಜವಾಗ್ಲೂ ಭಗವಂತನ ನೆನೆಸ್ಕೊಂಡು ಪೂರ್ತಿ ನಾವು ಭಗವಂತನಲ್ಲಿ ಕೇಂದ್ರೀಕೃತರಾಗ್ಬಿಟ್ಟು ಧ್ಯಾನ ಮಾಡ್ತಾ ಅವನ ಹತ್ರ ನಾವು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಮನಸ್ಸಿನಲ್ಲೇ ನಮಗೆ ಉತ್ತರ ಸಿಕ್ಕೋಗುತ್ತೆ, ನಮಗೆ ಸಮಾಧಾನ ಸಿಕ್ಕುತ್ತೆ. ಯಾವತ್ತೂ ಅಷ್ಟೇ ಮೂರ್ಖರ ಜ ಮೂರ್ಖರ ಮೂರ್ಖರ ನಡುವೆ ಮೌನವಾಗಿರ್ಬೇಕಂತೆ, ಮೂರ್ಖರ ಸಂತೆಯಲ್ಲಿ ಮೌನವಾಗಿರ್ಬೇಕಂತೆ, ಬುದ್ಧಿವಂತರ ಜೊತೆ ಬುದ್ಧನ್ ಥರ ಇದ್ಬಿಡ್ಬೇಕಂತೆ, ಆಮೇಲೆ ಸಂಬಂಧಿಕರ ಜೊತೆ ಆದಷ್ಟು ದೂರ ಇರಬೇಕಂತೆ, ಅನಿವಾರ್ಯ ಇದ್ದಾಗ ಮಾತ್ರ ನಾವು ಇದಾಗಬೇಕಂತೆ, ಮೀಟ್ ಮಾಡಬೇಕಂತೆ. ಇದಿಷ್ಟನ್ನು ಪಾಲಿಸ್ಕೊಂಡು ಒಂದು ದಿವಸ ಮಿಂಚಿನಂತೆ ಮರೆ ಆಗ್ಬಿಡ್ಬೇಕಂತೆ. ಆವಾಗ ಆ ಮಿಂಚನ್ನ ಎಲ್ಲರೂ ಬೆರಗಾಗಿ ನೋಡ್ಬೇಕಂತೆ. ಎಲ್ಲರೂ ಅಂತಂದರೆ ಪ್ರಪಂಚದಲ್ಲಿರೋ ಎಲ್ಲರೂ ಯಾಕೆ ನಮ್ಮನ್ನು ಮಿಂಚಾಗಿ ಹೋಗ್ಬಿಟ್ರೆ ಬೆರಗಾಗಿ ನೋಡ್ತಾರೆ? ಸುಮ್ಮನೆ ಹೋಲ್ಸಿರೋದಷ್ಟೇ, ಎಲ್ಲೋ ಒಂದು ಕಡೆ ನಾನು ಓದಿದ ಜ್ಞಾಪಕ ಇದು. ಅಂದರೆ ಯಪ್ಪ ಇವರು ಅಂದರೆ ಒಂದು ಸಾರ್ಥಕವಾದಂಥ ಜೀವನ ಅದು ಅಂತ ನೋಡಿ. ಮೂರ್ಖರ ನಡ್ ಮೂರ್ಖರ ನಡುವೆ ಮೌನ, ಬುದ್ಧಿವಂತರ ನಡುವೆ ಬುದ್ಧ, ಸಂಬಂಧಿಕರ ನಡುವೆ ಸೈಲೆಂಟ್ ಆಗಿದ್ಬಿಟ್ಟು ಹೊಟ್ಟೋಗ್ಬಿಡ್ಬೇಕಂತೆ ಒಂದು ದಿವಸ. ಇಷ್ಟು ದಿವಸ ನಾ ಇರೋ ಜೀವನದಲ್ಲಿ ಇದಿಷ್ಟನ್ನ ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಎಷ್ಟೋ ನೆಮ್ಮದಿನ ಕಾಣ್ಬೋದಂತೆ. ಅದಕ್ಕೋಸ್ಕರ ನಾವು ಇದು ಒಂದು ಒಂದಿಷ್ಟನ್ನು ನಾವು ಪಾಲಿಸ್ಕೊಳ್ಳೋಣ, ಪಾಲಿಸ್ಕೊಂಡು ಬರೋಣ. ಪಾಲಿಸ್ಕೊಂಬಂದು ನಮ್ಮ ಜೀವನನ ನಾವಿರೋ ತನಕನೂ ಇವತ್ತಿನಗಿಂತ ನಾಳೆ ದಿವಸ ಇಂಪ್ರೂವ್ ಮಾಡ್ಕೊಂಡು ಜೀವನ ಮಾಡೋದು ಹೆಂಗೆ, ನಾಳೆಗಿಂತ ನಾಡಿದ್ದು ಇವತ್ತು ನಾವು ಈ ಬದುಕಿದ್ದೀವಿ, ಇವತ್ತು ನಾವು ಇದ್ದೀವಿ, ಇವತ್ತು ನಾವು ಏನೇನು ಮಾಡಿದ್ವಿ ಅನ್ನೋದನ್ನೆಲ್ಲ ರಾತ್ರಿ ಮಲ್ಗೋಕೆ ಮುಂಚೆ ಒಂದ್ಸರಿ ನೆನೆಸ್ಕೊಂಡು ನಾಳೆ ದಿವಸ ಇನ್ನೊಂಚೂರು ಬೆಟರಾಗಿ ಹೆಂಗೆ ಜೀವನ ಮಾಡ್ಬೋದು, ಇನ್ನೊಂಚೂರು ನೆಮ್ಮದಿ ಸಿಕ್ಕೋ ಥರ ನಾವು ಯಾವ ರೀತಿ ಜೀವನನ ರೂಢಿಸ್ಕೋಬೋದು ಅನ್ನೋದನ್ನು ಯೋಚನೆ ಮಾಡಿಬಿಟ್ಟು ಅದನ್ನು ಮಾರನೇ ದಿವಸ ರೂಢಿಸ್ಕೊಂಡು ಜೀವನ ಮಾಡಿದ್ರೆ ಇರೋ ಅಷ್ಟು ದಿವಸ ನೆಮ್ಮದಿಯಾಗಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಯಾಕೆಂದರೆ ಇದು ನನ್ನ ಎಕ್ಸ್ಪೀರಿಯನ್ಸ್ಗೂ ಬಂದಿರೋದ್ರಿಂದ ನೀವು ಅಳವಡಿಸ್ಕೊಂಡು ನೋಡಿ, ನಿಜವಾಗ್ಲೂ ಇದರಿಂದ ನಮಗೆ ನೆಮ್ಮದಿ ಸಿಕ್ಕುತ್ತೆ. ಎಷ್ಟೋ ಒಂದು ಸರಿ ನಾವು ಬೇರೆ ಎಲ್ಲೋ ದೂರದವರಿಂದ ಅಲ್ಲ, ಹತ್ರದವರಿಂದನೇ, ಮನೆಯವರಿಂದನೇ ನೆಮ್ಮದಿ ಕಳ್ಕೊಂಬಿಟ್ಟಿರ್ತೀವಿ. ಅವಾಗ ಎಲ್ಲಿ ಹೋಗ್ತೀರಾ ಹೇಳ್ಕೊಳ್ಳೋಕ್ಕೆ? ಅದಕ್ಕೋಸ್ಕರ ಯಾರ ಹತ್ರನೂ ನಮ್ಮ ಕಷ್ಟನ ಹೇಳ್ಕೊಳ್ಳೋದನ್ನ ಬಿಟ್ಬಿಡಿ ಇವತ್ತಿಂದಾನೆ. ಬಿಟ್ಬಿಟ್ಟು ಆ ಭಗವಂತನ ಜೊತೆ ಮಾತಾಡೋದು ಕಲ್ತ್ಕೊಳ್ಳಿ. ಒಂದಲ್ಲ ಒಂದು ದಿವಸ ನಮ್ಮದು ನೋವು ಕಷ್ಟ ಅದು ನಿಜವಾಗ್ಲೂ ನಾವು ಅನುಭವಿಸ್ತಿದ್ರೆ ಅದಕ್ಕೊಂದು ಒಳ್ಳೆ ನಮಗೆ ಫಲಿತಾಂಶ ಕೊಡೋದ್ರ ಮುಖಾಂತರ ದೇವ್ರು ಉತ್ತರ ಕೊಡ್ತಾನೆ, ಆಯಿತಾ? ನೆಕ್ಸ್ಟು ಇಂಥದ್ದೇ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.